ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಲವು ಹಾದಿಗಳಲ್ಲಿ ಚಲನವಲನ, ಕರ್ಮಾಧೀನತೆ. ಉರಿಯ ಬಾಬಾ ಎಂಬ ಸಾಧುವೊಬ್ಬರನ್ನು ಕುರಿತು ಸಾಕಷ್ಟು ಕೇಳುತ್ತಿದ್ದೆ. ಅವರು ತಮ್ಮ ವಿದ್ವತ್ತು ಮತ್ತು ಆಧ್ಯಾತ್ಮಿಕ ಜ್ಞಾನಕ್ಕೆ ಬಹಳ ಪ್ರಸಿದ್ಧಿ ಪಡೆದಿದ್ದರು. ಬೃಂದಾವನದಲ್ಲಿರುತ್ತಿದ್ದರು. ನನ್ನ ಗುರುಗಳು ಇವರ ಜೊತೆಯಲ್ಲಿರಲು ನನ್ನನ್ನು ಕಳಿಸಿದರು. ಈ ಬಾಬಾರ ಒಬ್ಬ ಭಕ್ತ, ಆತ ನನ್ನನ್ನು ಚೆನ್ನಾಗಿ ಬಲ್ಲವನು. ನನ್ನನ್ನು ಬೃಂದಾವನಕ್ಕೆ ಕರೆದುಕೊಂಡು ಹೋದ. ಅಲ್ಲಿಗೆ ಹೋದಾಗ ನೂರಾರು ಮಂದಿ ಈ ಮಹಾತ್ಮರ ದರ್ಶನಕ್ಕಾಗಿ ಕಾದಿರುವುದನ್ನು ಕಂಡೆ. ನನ್ನ ಆಗಮನದ ವಾರ್ತೆಯನ್ನು ಬಾಬಾರವರಿಗೆ ಅವರ ಭಕ್ತ ತಿಳಿಸಿದ. ಅವರು ನನ್ನ ಮೇಲೆ ತುಂಬಾ ಕೃಪೆಯಿಟ್ಟು ನನ್ನನ್ನು ಅವರಿದ್ದ ಕೋಣೆಗೆ ಕರೆತರಲು ಸೂಚನೆ ನೀಡಿದರು. ತುಂಬಾ ಕುಳ್ಳರಾದ ಈ ಮಹಾತ್ಮರ ವಯಸ್ಸು ಸುಮಾರು ಅರವತ್ತೈದು ವರ್ಷಗಳಿರಬಹುದು. ಉತ್ತರ ಭಾರತದ ಪ್ರಕಾಂಡ ಪಂಡಿತರಲ್ಲೊಬ್ಬರೆಂದು ಇವರು ಪರಿಗಣಿತರಾಗಿದ್ದರು. ದೇಶದಾದ್ಯಂತ ಅಪಾರವಾದ ಭಕ್ತ ಸಮೂಹ ಇವರದು. ನನ್ನ ಬಗೆಗೆ ಇವರು ಅಪಾರವಾದ ದಯೆ ಹಾಗೂ ಔದಾರ್ಯವನ್ನು ತೋರಿದರು. ಸಂಜೆಯ ಸಮಯಗಳಲ್ಲಿ ನಾವು ಸಾಮಾನ್ಯವಾಗಿ ಜಮುನಾ ತಟಿಗೆ ಸಂಧ್ಯಾಸ್ನಾನಕ್ಕೆ ಹೋಗುವ ರೂಢಿ. ಒಂದು ಸಂಜೆ ನಾನು ಅವರನ್ನು ಸಂಸಾರ ತ್ಯಾಗ ಮಾಡೋದು ಸಂಸಾರದಲ್ಲಿ ಬದುಕೋದಕ್ಕಿಂತಲೂ ಶ್ರೇಷ್ಠವಾದುದೇನು, ಯಾವುದು ಸರಿಯಾದ ಮಾರ್ಗ ಎಂದು ಕೇಳಿದೆ. ಆ ದಿನಗಳಲ್ಲಿ ನಾನು ಕರ್ಮ ಸಿದ್ಧಾಂತವನ್ನು ಅಧ್ಯಯನ ಮಾಡುತ್ತಿದ್ದೆ. ಕರ್ಮ ಎಂದರೆ ಕಾರ್ಯ ಮತ್ತು ಕಾರಣ ಎಂಬುದು ನನಗೆ ಗೊತ್ತಿತ್ತು. ಈ ಯಮಳ ಕರ್ಮ ಸಿದ್ಧಾಂತದಿಂದ ಬಿಡುಗಡೆಯನ್ನು ಪಡೆಯುವುದು ಕಷ್ಟಕರ ಎಂಬುದನ್ನು ಕೂಡ ನಾನು ತಿಳಿದಿದ್ದೆ. ಬಾಬಾ ನನಗೆ ಹೇಳಿದ್ದು, ಎಲ್ಲ ಮಾನವ ಜೀವಿಗಳಿಗೂ ಸಂಸಾರವನ್ನು ತ್ಯಾಗ ಮಾಡುವ ಅಗತ್ಯ ಇಲ್ಲ. ಯಾಕೆಂದರೆ ವೈರಾಗ್ಯದ ಹಾದಿಯು ಅನುಸರಿಸುವುದಕ್ಕೆ ತುಂಬಾ ಕಷ್ಟಕರವಾದದ್ದು. ನಿಜಕ್ಕೂ ಲೋಕದ ವಸ್ತುಗಳನ್ನು ತ್ಯಾಗ ಮಾಡುವ ಅಗತ್ಯವೇ ಇಲ್ಲ. ಯಾಕೆಂದರೆ ಮಾನವ ಜೀವಿ ವಾಸ್ತವವಾಗಿ ಯಾವುದರ ಸ್ವಾಮ್ಯಗಳನ್ನಾಗಲಿ ಸ್ವಾಧೀನತೆಯನ್ನಾಗಲಿ ಪಡೆದಿರುವುದಿಲ್ಲ. ಆದ್ದರಿಂದ ತ್ಯಜಿಸುವ ಅಗತ್ಯವಿಲ್ಲ. ಆದರೆ ಮಮಕಾರದ ಭಾವನೆಯನ್ನು ತೊರೆದು ಬಿಡಬೇಕು. ನೀನು ಸಂಸಾರದಲ್ಲಿರು ಅಥವಾ ಅದನ್ನು ಬಿಟ್ಟು ಬದುಕುತ್ತಿರು, ಈ ಎರಡಕ್ಕೂ ಹೆಚ್ಚು ವ್ಯತ್ಯಾಸವೇನೂ ಇಲ್ಲ. ಲೋಕದ ವಸ್ತುಗಳ ಮೇಲಿರುವ ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಅನಾಸಕ್ತಿಯನ್ನು ಶ್ರದ್ಧೆಯಿಂದ ಹಾಗೂ ಪ್ರಾಮಾಣಿಕತೆಯಿಂದ ಅಭ್ಯಾಸ ಮಾಡುವವರು ಕರ್ಮ ಬಂಧನದಿಂದ ಬಿಡುಗಡೆಯನ್ನು ಪಡೆಯುತ್ತಾರೆ. ಕರ್ಮ ಮಾರ್ಗದಲ್ಲಿ ಕರ್ತವ್ಯವು ತ್ಯಜಿಸಲ್ಪಡುವುದಿಲ್ಲ, ಆದರೆ ಅದು ಜಾಣ್ಮೆ ಹಾಗೂ ನಿಸ್ವಾರ್ಥಪರತೆಯಿಂದ ನಿರ್ವಹಿಸಲ್ಪಡುತ್ತದೆ. ಸನ್ಯಾಸಿಯು ಲೌಕಿಕ ವಸ್ತುಗಳನ್ನು ತ್ಯಾಗ ಮಾಡಿ ಅವುಗಳಿಂದ ಬಹುದೂರ ನಡೆಯುತ್ತಾನೆ, ಆದರೆ ಅವನೂ ಕೂಡ ಅಗತ್ಯವಾದ ಕರ್ತವ್ಯ ನಿರ್ವಹಣೆ ಮಾಡುತ್ತಾನೆ. ಸಂಸಾರಸ್ಥರಾಗಿ ಪ್ರಾಪಂಚಿಕ ಬದುಕನ್ನು ನಡೆಸುವವರು ಕೂಡ ತಮ್ಮ ಅಗತ್ಯ ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ. ಸ್ವಾರ್ಥಪರರಾಗಿ ತಮ್ಮ ಕರ್ತವ್ಯದ ಪ್ರತಿಫಲವನ್ನು ಪಡೆಯುವವರು ತಮಗೆ ತಾವೇ ಅನೇಕ ತೊಡಕುಗಳನ್ನು ಸೃಷ್ಟಿಸಿಕೊಳ್ಳುತ್ತಾರೆ. ಈ ಸ್ವನಿರ್ಮಿತ ಬಂಧನಗಳಿಂದ ಬಿಡುಗಡೆಯನ್ನು ಪಡೆಯುವುದು ಅವರಿಗೆ ಕಷ್ಟವಾಗುತ್ತದೆ. ಎಲ್ಲ ಆಸೆ ಮತ್ತು ಆಸಕ್ತಿಗಳನ್ನು ತೊರೆಯದೇ ಹೋದಲ್ಲಿ ವೈರಾಗ್ಯ ಮಾರ್ಗ ಕಡು ಕಷ್ಟಕರವಾಗಿ ಪರಿಣಮಿಸುತ್ತದೆ. ಒಂದು ವೇಳೆ ಸಂಸಾರಿಗಳು ಅನಾಸಕ್ತಿಯನ್ನು ಅಭ್ಯಾಸ ಮಾಡದೇ ಹೋದಲ್ಲಿ ಹಾಗೂ ಸ್ವಾರ್ಥಪರತೆ ಮತ್ತು ಮಮಕಾರ ಮನೋಭಾವವನ್ನು ಮುಂದುವರಿಸಿದ್ದಲ್ಲಿ ಅದೂ ಕೂಡ ಅವರಿಗೆ ದುಃಖವನ್ನು ಉಂಟು ಮಾಡುತ್ತದೆ. ಜೀವನೋದ್ದೇಶ ಸಾಧನೆಗಾಗಿ ಕರ್ತವ್ಯಗಳ ನಿರ್ವಹಣೆ ಮಾಡುವುದು ಅಗತ್ಯ. ಸಂಸಾರದಲ್ಲಿ ಬದುಕಿದರೂ ಸರಿ ಅಥವಾ ಅದನ್ನು ಬಿಟ್ಟು ಬದುಕಿದರೂ ಸರಿ, ಸನ್ಯಾಸ ಮಾರ್ಗ ಮತ್ತು ಕರ್ಮ ಮಾರ್ಗ ಇವೆರಡು ವಿಭಿನ್ನ ಮಾರ್ಗಗಳು. ಮೋಕ್ಷ ಸಾಧನೆಗೆ ಸಮಾನವಾಗಿ ಸಹಕಾರಿಗಳಾಗುತ್ತವೆ. ಒಂದು ತ್ಯಾಗ ಮಾರ್ಗ, ಇನ್ನೊಂದು ನಿಗ್ರಹ ಮಾರ್ಗ. ಬಾಬಾ ಮತ್ತೆ ಹೇಳುತ್ತಾ ಹೋದರು, ಕರ್ಮದ ನಿಯಮವು ಎಲ್ಲರಿಗೂ ಸಮಾನವಾಗಿ ಅನ್ವಯವಾಗುವಂಥದ್ದು. ನಮ್ಮ ಹಳೆಯ ಸಂಸ್ಕಾರಗಳು ಪ್ರಜ್ಞೆಯಲ್ಲಿ ಆಳವಾಗಿ ಬೇರು ಬಿಟ್ಟಿರುತ್ತವೆ. ಈ ಸುಪ್ತ ಸಂಸ್ಕಾರಗಳು ಅಥವಾ ಛಾಪುಗಳು ಅನೇಕ ಭಾವಬಿಂದುಗಳನ್ನು ಹುಟ್ಟಿಸುತ್ತವೆ ಮತ್ತು ನಮ್ಮ ಮಾತು ಕೃತಿಗಳಲ್ಲಿ ನಮ್ಮನ್ನು ಪ್ರಕಟಿಸಿಕೊಳ್ಳುತ್ತವೆ. ಈ ಸಂಸ್ಕಾರಗಳಿಂದ ಬಿಡುಗಡೆ ಪಡೆಯುವುದು ಸಾಧಕನಿಗೆ ಮಾತ್ರ ಸಾಧ್ಯವಾಗುತ್ತದೆ. ಈ ನೆನಪುಗಳು ನಮ್ಮ ಸಂಸ್ಕಾರಗಳ ಹಾಸಿನಲ್ಲಿ ಬಲವಾದ ಹಿಡಿತವನ್ನು ಹೊಂದಿರುತ್ತವೆ. ಈ ಸಂಸ್ಕಾರಗಳನ್ನು ಅನಾಸಕ್ತಿ ಅಥವಾ ಜ್ಞಾನದ ಬೆಂಕಿಯಲ್ಲಿ ಸುಟ್ಟು ಹಾಕಬಲ್ಲವರು ಇವುಗಳು ಸೃಷ್ಟಿಸಿದ ಬಂಧನಗಳಿಂದ ಬಿಡುಗಡೆಯನ್ನು ಹೊಂದಬಲ್ಲರು. ಸುಟ್ಟು ಬೂದಿಯಾದ ಹಗ್ಗವು ಹಗ್ಗದಂತೆ ಕಂಡುಬಂದರೂ ಅದಕ್ಕೆ ಬಿಗಿಯುವ ಸಾಮರ್ಥ್ಯವಿರುವುದಿಲ್ಲ. ಸುಟ್ಟ ಕರ್ಮ ಬಂಧನಗಳೂ ಹೀಗೆಯೇ. ಪೂರ್ವ ಸಂಸ್ಕಾರಗಳು ಸುಪ್ತಾವಸ್ಥೆಯಲ್ಲಿದ್ದರೂ ಜ್ಞಾನಾಗ್ನಿಯಲ್ಲಿ ಬೆಂದು ಮೊಳಕೆಯೊಡೆಯುವ ಸತ್ವವನ್ನು ಕಳೆದುಕೊಳ್ಳುತ್ತವೆ. ಅವು ಮತ್ತೆ ಎಂದೂ ಬೆಳೆಯುವುದಿಲ್ಲ.
ಅವು ಹುರಿದ ಕಾಫಿ ಬೀಜಗಳಿದ್ದ ಹಾಗೆ. ಅವುಗಳನ್ನು ಬಳಸಿ ಒಂದು ಲೋಟ ಕಾಫಿ ತಯಾರಿಸಬಹುದು. ಆದರೆ ಅವು ಮೊಳಕೆಯೊಡೆದು ಬೆಳೆಯಲಾರವು. ಎರಡು ಬಗೆಯ ಗುಣಗಳ ಸಂಸ್ಕಾರಗಳುಂಟು. ಒಂದು ಬಗೆಯ ಸಂಸ್ಕಾರವು ಆಧ್ಯಾತ್ಮದ ಹಾದಿಯಲ್ಲಿ ಸಹಕಾರಿ, ಇನ್ನೊಂದು ಉಪದ್ರವಕಾರಿ. ಅನಾಸಕ್ತಿಯು ಗತ ಸಂಸ್ಕಾರಗಳ ಬಿಗಿಯುವ ಶಕ್ತಿಯನ್ನು ಸುಟ್ಟುಹಾಕುವ ಬೆಂಕಿಯಿದ್ದ ಹಾಗೆ. ಸನ್ಯಾಸಿಯು ಪ್ರಪಂಚವನ್ನು ತ್ಯಾಗ ಮಾಡಿ ಸಾಧಿಸುವ ಫಲಗಳನ್ನು ಸಂಸಾರಿಯು ಅನಾಸಕ್ತಿ ಯೋಗದಿಂದ ಪಡೆಯುತ್ತಾನೆ. ಸಂಸಾರಿಯು ಒಳಗಿದ್ದುಕೊಂಡೇ ಅದನ್ನು ಪಡೆಯುತ್ತಾನೆ. ಅನಾಸಕ್ತಿ ಎಂದರೆ ಅನಾದರ ಅಥವಾ ಅಪ್ರೀತಿ ಎಂದು ಅರ್ಥವಲ್ಲ. ಅನಾಸಕ್ತಿ ಮತ್ತು ಪ್ರೀತಿ ಎರಡೂ ಒಂದೇ. ಅನಾಸಕ್ತಿಯು ಬಿಡುಗಡೆಯನ್ನು ನೀಡುತ್ತದಾದರೆ ಆಸಕ್ತಿಯು ಬಂಧನವನ್ನು ಉಂಟುಮಾಡುತ್ತದೆ. ಅನಾಸಕ್ತಿಯ ಮೂಲಕ ಗೃಹಸ್ಥನು ತನ್ನ ಗುರಿಯ ಅರಿವನ್ನು ಪಡೆದು ನಿಸ್ವಾರ್ಥವಾಗಿ ತನ್ನ ಕರ್ತವ್ಯವನ್ನು ಮಾಡುತ್ತಾನೆ. ಆತನ ಕಾರ್ಯಗಳೆಲ್ಲವೂ ಸಾಧನಗಳಾಗುತ್ತವೆ. ಸನ್ಯಾಸದಲ್ಲಿ ವಿರಾಗಿ ತನ್ನ ಜೀವಿತೋದ್ದೇಶದ ಅರಿವನ್ನು ನಿರಂತರವಾಗಿ ಹೊಂದಿದ್ದು ಜ್ಞಾನವನ್ನು ಸಾಧಿಸುತ್ತಾನೆ. ಅನಾಸಕ್ತಿ ಮತ್ತು ವೈರಾಗ್ಯ ಇವು ಪ್ರಜೆಯೊಂದಿಗೆ ಸಮೀಕರಣಗೊಳ್ಳುತ್ತವೆ. ಆಗ ವ್ಯಕ್ತಿ ತನ್ನ ಕರ್ಮಬಂಧನದೊಳಗೆ ಉಳಿಯಲಾರ. ಆತ ಸಂಪೂರ್ಣವಾಗಿ ಬಂಧನರಹಿತನಾಗಿ ಉಳಿಯುತ್ತಾನೆ. ಇಂಥ ಮಹಾತ್ಮ ಪ್ರಾಪಂಚಿಕದಲ್ಲಿರಲಿ ಅಥವಾ ಆಧ್ಯಾತ್ಮ ಪ್ರಪಂಚದಲ್ಲಿರಲಿ ಬೇರೆಯವರಿಗೆ ಬಿಡುಗಡೆಯ ಮಾರ್ಗವನ್ನು ತೋರಿಸಿಕೊಡುವ ಸಾಮರ್ಥ್ಯವನ್ನು ಪಡೆದಿರುತ್ತಾನೆ. ಕರ್ಮಶೇಷದಿಂದ ಮೂಡಿದ ವ್ಯಾಧಿಗಳನ್ನೂ ಸಹ ಆತ ಗುಣಪಡಿಸಬಲ್ಲ. ಆತ ಬೇರೆಯವರ ಕರ್ಮಶೇಷಗಳಿಂದ ಮೂಡಿದ ಫಲಗಳಿಗೆ ಪಕ್ಕಾಗದೆ ಅಥವಾ ಯಾವುದಕ್ಕೂ ಅಂಟಿಕೊಳ್ಳದೆ ಅತೀತನಾಗಿ ಉಳಿಯಬಲ್ಲ. ಒಬ್ಬ ನಿಜವಾದ ಸ್ವಾಮಿಯು ತನ್ನ ಮೇಲೆ ನಿಯಂತ್ರಣವನ್ನು ಸಾಧಿಸಿರುತ್ತಾನಲ್ಲದೆ ಹೋದಲ್ಲಿ ಸ್ವಚ್ಛಂದವಾಗಿ ವ್ಯವಹರಿಸುತ್ತಾನೆ. ಕುಂಬಾರನು ಮಡಕೆ ಮಾಡುವ ಕೆಲಸವನ್ನು ಮುಗಿಸಿದ ತರುವಾಯವೂ ಕೆಲವು ಸಮುದಾಯದವರೆಗೆ ಮಡಕೆ ಮಾಡುವ ಸಲುವಾಗಿ ಆತ ಬಳಸುತ್ತಿದ್ದ ಚಕ್ರ ತಿರುಗುತ್ತಲೇ ಇರುತ್ತದೆ. ಆದರೆ ಅದರಿಂದ ಮಡಿಕೆ ತಯಾರಿಸಲು ಸಾಧ್ಯವಾಗುವುದಿಲ್ಲ. ಮುಕ್ತಾತ್ಮನಿಗೆ ಜೀವನ ಚಕ್ರ ಚಲನಗತಿಯಲ್ಲಿಯೇ ಉಳಿದಿರುತ್ತದಾದರೂ ಆತನ ಕರ್ಮ ಯಾವುದೇ ಬಂಧನವನ್ನು ಅವನಿಗೆ ಉಂಟು ಮಾಡುವುದಿಲ್ಲ. ಆತನ ಕರ್ಮಗಳನ್ನು ಕ್ರಿಯಾರಹಿತ ಕ್ರಿಯೆಗಳು ಎಂದು ಕರೆಯಬಹುದು. ಸಾಧಕನು ಜ್ಞಾನ ಮಾರ್ಗವನ್ನು ಕ್ರಮಿಸಲು ಅರ್ಹನಾದಾಗ ಮಹಾತ್ಮನೊಬ್ಬ ಆತನಿಗೆ ಮಾರ್ಗದರ್ಶನ ನೀಡುವುದು ಸುಲಭವಾಗುತ್ತದೆ ಹಾಗೂ ಒಂದು ದಿನ ಆತನು ಮೋಕ್ಷವನ್ನು ಪಡೆಯುತ್ತಾನೆ. ಮಹಾತ್ಮರು ಹಾಗೂ ಅವರಲ್ಲಿರುವ ಗುಣಪಡಿಸುವ ಸಾಮರ್ಥ್ಯವನ್ನು ಕುರಿತು ಹೇಳುವಂತೆ ಬಾಬಾರನ್ನು ಕೇಳಿಕೊಂಡೆ. ಅವರು ಹೇಳಿದರು, ಗುಣಪಡಿಸುವುದರಲ್ಲಿ ಮೂರು ಸ್ತರಗಳಿವೆ: ದೈಹಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ. ಮಾನವ ಈ ಮೂರು ಸ್ತರಗಳಲ್ಲೂ ಬದುಕಿರುತ್ತಾನೆ. ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆದಿರುವವರು ಮೂರು ಸ್ತರಗಳಲ್ಲಿಯೂ ಬೇರೆಯವರ ವ್ಯಾಧಿಗಳನ್ನು ಗುಣಪಡಿಸಬಲ್ಲರು. ಆದರೆ ಆತ ಗುಣಪಡಿಸುವುದನ್ನೇ ಉದ್ಯೋಗವನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ ಆತನ ಮನಸ್ಸು ಮತ್ತು ಇಚ್ಛಾಶಕ್ತಿ ಇವು ಮತ್ತೆ ಪ್ರಾಪಂಚಿಕ ಜಾಡಿನತ್ತ ಓಡತೊಡಗುತ್ತವೆ. ಚದುರಿಹೋದ ಮತ್ತು ಪ್ರಾಪಂಚಿಕತೆಯಿಂದ ತುಂಬಿದ ಒಂದು ಮನಸ್ಸು ಯಾರೊಬ್ಬರನ್ನೂ ಗುಣಪಡಿಸಲು ಅರ್ಹವಾಗುವುದಿಲ್ಲ. ಆತ ಸ್ವಾರ್ಥಿಯಾದ ಕ್ಷಣದಲ್ಲೇ ಮನಸ್ಸು ತನ್ನ ಪಥವನ್ನು ಬದಲಾಯಿಸಿ ಇಳಿಮುಖವಾಗಿ ಹರಿಯತೊಡಗುತ್ತದೆ. ಆಧ್ಯಾತ್ಮಿಕ ಶಕ್ತಿಯ ದುರ್ಬಳಕೆಯು ಇಚ್ಛಾಶಕ್ತಿ ಎಂದು ಕರೆಯಲ್ಪಡುವ ಶಕ್ತಿಯ ಮೂಲವನ್ನೇ ದುರ್ಬಲಗೊಳಿಸುತ್ತದೆ ಹಾಗೂ ದಾರಿ ತಪ್ಪಿಸುತ್ತದೆ. ಎಲ್ಲ ಶಕ್ತಿಗಳು ಭಗವಂತನಿಗೆ ಸೇರಿದವುಗಳು ಎಂದು ಮಹಾತ್ಮರು ಸದಾ ಹೇಳುತ್ತಾರೆ. ಅವರು ಸಾಧನಗಳು ಅಷ್ಟೆ. ಪ್ರತಿಯೊಬ್ಬ ಮನುಷ್ಯ ಜೀವಿಯು ಗುಣಪಡಿಸುವ ಅಂತಸ್ಥ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಗುಣಕಾರಕ ಶಕ್ತಿ ಎಲ್ಲ ಮಾನವ ಹೃದಯಗಳಲ್ಲೂ ನಿರಂತರವಾಗಿ ಹರಿಯುತ್ತಿದೆ. ಕ್ರಿಯಾಶೀಲ ಇಚ್ಛೆಯ ಸರಿಯಾದ ಬಳಕೆಯಿಂದ ಗುಣಕಾರಿ ಶಕ್ತಿಯ ಈ ಮಾರ್ಗಗಳನ್ನು ದೇಹ ಮತ್ತು ಮನಸ್ಸುಗಳ ನೋವಿನ ಭಾಗಕ್ಕೆ ಮಾರ್ಗನಿರ್ದೇಶ ಮಾಡಬಹುದು. ಗುಣಕಾರಿ ಶಕ್ತಿಯು ನೋವನ್ನನುಭವಿಸುತ್ತಿರುವವನಿಗೆ ಪುಷ್ಟಿ ಹಾಗೂ ಬಲವನ್ನು ನೀಡಬಲ್ಲದು. ನಿಸ್ವಾರ್ಥತೆ, ಪ್ರೇಮ, ಕ್ರಿಯಾಶಕ್ತ ಇಚ್ಛೆ ಹಾಗೂ ಆಂತರ್ಯದಲ್ಲಿನ ಭಗವಂತನಲ್ಲಿ ಅಖಂಡವಾದ ಭಕ್ತಿ ಇವು ಗುಣಪಡಿಸುವ ಸಾಮರ್ಥ್ಯದ ಕೀಲಿಕೈಗಳು. ಬಾಬಾರವರ ಜೊತೆ ಹದಿನೈದು ದಿನಗಳ ಕಾಲ ಇದ್ದ ನಂತರ ನಾನು ಒಂದು ನಿರ್ಧಾರಕ್ಕೆ ಬಂದು ಹಿಂತಿರುಗಿದೆ. ಪ್ರಾಪಂಚಿಕವೋ ಪಾರಮಾರ್ಥಿಕವೋ ಬಾಳುವ ಕಲೆಯನ್ನು ರೂಪಿಸಿಕೊಳ್ಳಬೇಕು. ಅದು ಬಾಳಿನ ಗೊತ್ತು ಗುರಿ ಹಾಗೂ ಅನಾಸಕ್ತಿಗಳ ತಿಳುವಳಿಕೆಯ ಮೇಲೆ ಅವಲಂಬಿತವಾಗಿದೆ. ಬೋಲೋ ಸಬ್ ಸಂತ್ ಕಿ ಜೈ.